ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ಕೇಂದ್ರದಲ್ಲಿ ಇರುವಂತಹ ಶ್ರೀ ಸಂತೆಕಾಳೇಶ್ವರಿ ದೇವಾಲಯ ಲೋಕಾರ್ಪಣಾ ಸಮಾರಂಭದ ಪ್ರಯುಕ್ತ ಸಾವಿರಾರು ಮಂದಿ ಭಕ್ತರು ಬಾಗೂರು ಕೆರೆಯಿಂದ ಕಳಶವನ್ನು ದೇವಾಲಯದ ಹೊರಗೆ ಹೊತ್ತು ತಂದರು. ಈ ವೇಳೆ ವಿವಿಧ ಕಲಾ ತಂಡಗಳ ಮೆರವಣಿಗೆಯೂ ಸಹ ನೆರವೇರಿಸಲಾಯಿತು. ಸಹಸ್ರಾರು ಮಂದಿ ಭಕ್ತರು ಹಾಗೂ 16 ಹಳ್ಳಿಯಿಂದ ಗ್ರಾಮಸ್ಥರು ಆಗಮಿಸಿದ್ದರು.
ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿ ಒಂದು ಉದ್ಘಾಟನೆ ಹಂತಕ್ಕೆ ತಂದಿದ್ದೀವಿ. ಇದಕ್ಕೆ ಸಹಸ್ರಾರು ಜನ ಧನ ಸಹಾಯವನ್ನು ಮಾಡಿದರು. ಕೆಲವರು ಅವರ ಸ್ವಂತ ಶಕ್ತಿಯಿಂದ ದೇವಸ್ಥಾನದ ಹಗಲಿರುಳು ದುಡಿದ್ರು. ಅಂತೂ ಸುಮಾರು 500ರಿಂದ 1000 ಜನ ಯುವಕರಂತೂ ಹಗಲು ರಾತ್ರಿ ಇದಕ್ಕೆ ಕಾರ್ಯೋನ್ಮುಖರಾಗಿ ದಿವಸವನ್ನು ಲೆಕ್ಕಿಸದೆ ದೇವರ ಕಾರ್ಯವನ್ನು ನೆರವೇರಿಸಬೇಕು, ಜೀರ್ಣೋದ್ಧಾರ ಕಾರ್ಯವನ್ನು ಪೂರ್ಣಗೊಳಿಸಬೇಕು, ಬೇಗ ನಾವು ದೇವಸ್ಥಾನ ಉದ್ಘಾಟನೆ ಮಾಡಬೇಕು ಅನ್ನೋ ಆತುರ ಕಾತರದಿದ್ದು ಆ ಒಂದು ಸುದಿನ ಇವತ್ತು ಬಂದಿದೆ. ಇವತ್ತು 21ನೇ ತಾರೀಕು ನಾವು ಈ ಕಳಶಗಳ ತರೋದರ ಮೂಲಕ ಒಂದು ಚಾಲನೆಯನ್ನು ಕೊಟ್ಟಿದ್ದೇವೆ. ನಾಳೆ ಹೋಮ ಹವನ ಅವಧಿಗಳು ನೆರವೇರುತ್ತವೆ. ನಾಡಿದ್ದು ಕಳಶ, ವಿಮಾನ ಗೋಪುರದ ಕಳಶ ಪ್ರತಿಷ್ಠಾಪನೆಯನ್ನು ಶ್ರೀ ಆದಿಚುಂಚನಗಿರಿ ಮಹಾಸ್ವಾಮಿಗಳಾದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮಿಯವರು ಅದನ್ನು ನೆರವೇರಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು, ಭಕ್ತಾದಿಗಳು ಸೇರಿದ್ದಾರೆ. ಇವತ್ತು ನೋಡಿದ ಸುಮಾರು 2,000ರಿಂದ 3,000 ಜನ ಹೆಣ್ಣು ಮಕ್ಕಳು ಸೇರಿ ಒಂದು ಕಳಶ ಪ್ರೋಗ್ರಾಮನ್ನು ಮೆರವಣಿಗೆಯನ್ನು ಮಾಡಿದ್ದಾರೆ. ಇದು ನಿಜವಾಗ್ಲೂ ಸಹ ಒಂದು ರೋಮಾಂಚಕ ಪರಿಸ್ಥಿತಿಯನ್ನು ನಾವು ಕಂಡಂತೆ ಆಗಿದೆ. ಇವತ್ತು ಈ ದೇವಸ್ಥಾನಕ್ಕೆ ಏನೇ ವೆಚ್ಚ ಇದ್ರೂ ಸಹ ಸುಮಾರು 4ರಿಂದ 5 ಕೋಟಿಯ ವೆಚ್ಚ ತಗಲಿದೆ. ಈ ವೆಚ್ಚವನ್ನು ಅನೇಕ ಭಕ್ತಾದಿಗಳು, ಸ್ನೇಹಿತರು ಮತ್ತು ಈ ದೇವಿಯ ಮೇಲೆ ಇಟ್ಟಂಥ ಎಲ್ಲ ಪ್ರೀತಿ ಪಾತ್ರರು ಸಹ ಸಹಾಯ ಮಾಡಿದ್ದಾರೆ. ಸರ್ಕಾರದಿಂದಲೂ ಸ್ವಲ್ಪ ಅಲ್ಪ ಸ್ವಲ್ಪ ಹಣ ಬಂದಿದೆ.
ಈ ಹಣದಿಂದ ನಾವು ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದ್ವಿ. ಅದಕ್ಕೆ ಒಂದು
ಭಕ್ತಾದಿಗಳು ವಹಿಸಿದರು. ಏಕೆಂದರೆ ಶಿಥಿಲಗೊಂಡಂಥ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಜವಾಬ್ದಾರಿ ಕೊಟ್ಟಿದ್ರು. ಇವತ್ತು ಈ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡುವಂಥ ಒಂದು ಕೆಲಸ ನಡೀತಾ ಇದೆ. ತಾವು ಕೂಡ ಇವತ್ತೆಲ್ಲ ನೋಡಿದ್ರಿ. ಏಕೆಂತಂದರೆ ಈ ಒಂದು ದೇವತೆ ಶಕ್ತಿ ದೇವತೆ, ಇದು ವಿಶೇಷವಾದ ಶಕ್ತಿ ಇರುವಂಥ ದೇವತೆ ಸಂತೆಕಾಳೇಶ್ವರಿ ಅಂದರೆ ಅದು ಒಂದು ದೊಡ್ಡ ಅವತಾರ ಪುರುಷ. ಇವತ್ತು ಎಲ್ಲ ಒಂದು ಕೆಲಸ ಕಾರ್ಯಗಳು ಮುಕ್ತಾಯ ಆಗಿ ಏನಿವತ್ತು 21ನೇ ತಾರೀಕು ಮತ್ತು 22, 23ನೇ ತಾರೀಕು ಸ್ಟೇಜು ಮತ್ತು ಎಲ್ಲ ಕೆಲಸ ನಡೀತಾ ಇದೆ.